ರುಪಿ ಸಿಂಬಲ್ ವಿಚಾರವಾಗಿ ತಮಿಳುನಾಡು ಈಗ ಅದನ್ನ ಕೈ ಬಿಡುವಂತ ಕೆಲಸಕ್ಕೂ ಮುಂದಾಗ್ತಾ ಇದೆ. ಅಂದ್ರೆ ಹಿಂದಿಯ ರುಪಿ ಸಿಂಬಲ್ಗೆ ಕೋಕ್ ಕೊಟ್ಟು ತಮಿಳಿನ ರೂಪಾಯಿ ಚಿಹ್ನೆಯನ್ನೇ ಬಳಸಲು ಮುಂದಾಗ್ತಿದ್ದಾರೆ. ಸ್ಟಾಲಿನ್ ನೇತೃತ್ವದ ಸರ್ಕಾರ ಮುಂದಾಗಿದೆ. ಸ್ಟಾಲಿನ್ ಈ ನಡೆಗೆ ಈಗ ಬಿಜೆಪಿ ನಾಯಕರು ಕೆಂಡ ಕಾರ್ತಿದ್ದಾರೆ. ಈ ಕುರಿತು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವಂತಹ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು, ರೂಪಾಯಿಯ ಚಿಹ್ನೆಯನ್ನ ಎರಡ್ ಸಾವಿರದ ಹತ್ತರಲ್ಲಿ ಅಂಗೀಕರಿಸಲಾಗಿತ್ತು. ಒಂದು ವೇಳೆ ಡಿಎಂಕೆಗೆ ಇದ್ರ ಬಗ್ಗೆ ಆಕ್ಷೇಪ ಇದ್ದಿದ್ರೆ ಅವತ್ತೇ ಅದನ್ನ ಹೇಳಬೇಕಿತ್ತು ಅನ್ನೋದಾಗಿ ಈಗ ಕಿಡಿಕಾರಿದ್ದಾರೆ. ರೂಪಾಯಿ ಚಿಹ್ನೆಯನ್ನ ಬದಲಾಯಿಸುವಂತಹ ತಮಿಳುನಾಡು ಸರ್ಕಾರದ ನಡೆ ಅಪಾಯಕಾರಿಯ ಮನಸ್ಥಿತಿಯನ್ನ ಸೂಚಿಸುತ್ತೆ. ಪ್ರಾದೇಶಿಕ ಚಿಹ್ನೆಯ ನೆಪದಲ್ಲಿ ಪ್ರತ್ಯೇಕವಾದಿ ಭಾವನೆಗಳಿಗೆ ಇವರು ಜಾಸ್ತಿ ಒತ್ತು ಕೊಡ್ತಿದ್ದಾರೆ ಅಂತ ನಿರ್ಮಲಾ ಸೀತಾರಾಮನ್ ಅವರು ಹೇಳಿದ್ದಾರೆ. ಅಂದ್ರೆ ಈಗಾಗಲೇ ಒಂದು ಕಡೆ
ಆಮೇಲೆ ಅವರಿಗೆ ಇನ್ನೊಂದು ಬೇಸರ, ಎನ್ ಇ ಪಿ ಮತ್ತು ಹಿಂದಿ ಏರಿಕೆ, ಭಾಷೆ ಏರಿಕೆ ಇದೆಲ್ಲದ್ರ ಬಗ್ಗೆ ದನಿ ಎತ್ತುತ್ತಾ ಇದ್ದಾರೆ.
ಹೌದು
ಅದರ ನಡುವೆ ಈಗ ರೂಪಾಯಿ ಸಿಂಬಲ್ ಬಗ್ಗೆ ಚರ್ಚೆ ಆಗ್ತಿರುವಂಥದ್ದು. ಎನ್ ಇ ಪಿ ಮೂಲಕ ಹಿಂದಿ ಮಾತ್ರ ಅಲ್ಲ, ಎಸ್ ಇದನ್ನು ಹೇಳ್ತಾ ಇದ್ದಿದ್ದು, ಶಿಕ್ಷಣವನ್ನ ಕೇಸರೀಕರಣ ಮಾಡಕ್ ಹೊರಟಿದ್ದಾರೆ ಇವರು. ಯಾರು? ತಮಿಳುನಾಡಿನ ಸರ್ಕಾರದ ವಾದ ಇದು. ಕೇಂದ್ರದಿಂದ ಪರೋಕ್ಷವಾಗಿ ಹಿಂದಿ ಹೇರಿಕೆಯ ಷಡ್ಯಂತ್ರ ನಡೀತಾ ಇದೆ, ಶಿಕ್ಷಣದಲ್ಲಿ ತಮಿಳುನಾಡು ಪ್ರಗತಿಗೆ ನಾಶದ ಸಂಚು ಹುನ್ನಾರವನ್ನ ಮಾಡ್ತಾ ಇದ್ದಾರೆ ಇವರುಗಳು. ಎನ್ ಇ ಪಿ ಸಾಮಾಜಿಕ ನ್ಯಾಯದ ವಿರುದ್ಧ ಅನ್ನೋ ಆರೋಪ. ಎನ್ ಇ ಪಿ ಅಂದ್ರೆ national education policy, new education policy. N E P ಪ್ರಕಾರ ತ್ರಿಭಾಷಾ ನೀತಿ ಕಡ್ಡಾಯ ಅನ್ನೋ ನಿಯಮ ತರ್ತಾ ಇದ್ದಾರೆ. ನಮಗೆ ಬೇಕಾಗಿಲ್ಲ ಇದು, ನಾವು ಒಪ್ಪಲ್ಲ ಇದನ್ನ, ತ್ರಿಭಾಷಾ ನೀತಿ ಒಪ್ಪೋಕೆ ಸಾಧ್ಯನೇ ಇಲ್ಲ ಅಂತ ತಮಿಳುನಾಡು ಸರ್ಕಾರ ಸದ್ಯ ಹೇಳ್ತಾ ಇದೆ. ಅದರ ನಡುವೆ ಈ ರೂಪಾಯಿ ಸಿಂಬಲ್ಗೆ ಕೋಕ್ ಕೊಟ್ಟಿದ್ದಾರೆ. ಇನ್ನೊಂದು ಇದು ಇದನ್ನ ಏನಂತ ಹೇಳ್ಬೇಕು ಗೊತ್ತಿಲ್ಲ, ಈ ರೂಪಾಯಿ ಸಿಂಬಲ್ನ ಬೇರೆ ಇನ್ಯಾರು ಅಲ್ಲ, ನಾವಿಷ್ಟು ತುಟ್ಟ ಯಾವಾಗ ಏನು ಯಾವಾಗ ಬೆಳಕಿಗೆ ಬಂತು ಅಂತ ಹೇಳ್ತಾ ಇದ್ವಲ್ಲ, ಇದೇ ಡಿ ಎಂ ಕೆ ಪಕ್ಷದ ಒಬ್ಬ ಪ್ರಮುಖ ಲೀಡರ್ನ ಮಗನೇ ಅದನ್ನ ಅನುಷ್ಠಾನಕ್ಕೆ ತಂದಿದ್ದು, ತಮಿಳ್ನಾಡವರೇ ತಂದಿದ್ದು. ಬಟ್ ಇವ್ರು ಅದಕ್ಕೆ ಕೋಕ್ ಕೊಡ್ತಾ ಇದ್ದಾರೆ.
ಹೌದು.
ಇದು ಒಂದು ರೀತಿ ವಿಪರ್ಯಾಸ ಅಂತೆಲ್ಲ ಹೇಳ್ಬೋದು. ಎನ್ ಇ ಪಿ ಮೂಲಕ ಹಿಂದಿ ಏರಿಕೆ, ಶಿಕ್ಷಣವನ್ನ ಕೇಸರೀಕರಣ ಮಾಡೋಕೆ ಹೋಗ್ತಾ ಇದ್ದಾರೆ, ನಾವಿದ್ಯಾವುದು ಕೂಡ ಒಪ್ಪಲ್ಲ, ಇವ್ರು ತರ್ತಾ ಇರೋ ಯಾವುದನ್ನೂ ಕೂಡ ನಾವು ಜಾರಿ ಮಾಡೋಕೆ ನಮ್ಮ ಮನಸ್ಸು ಒಪ್ಪಲ್ಲ ಅಂತ ಹೇಳೋದ್ರ ಮುಖಾಂತರ ಈಗ ಮೊನ್ನೆ ಈಗ ನಾಡಿದ್ದೇ ನಾವು ಬಜೆಟ್ ಇದೆ ಅವ್ರದ್ದು, ಇದೇ ತಿಂಗಳಲ್ಲಿ ಬಜೆಟ್ ಕೂಡ ಇದೆ ತಮಿಳ್ನಾಡು ಸರ್ಕಾರದ್ದು. ಸೊ ಅಲ್ಲಿ ಇದರ ಬದಲಾವಣೆಯನ್ನ ತರಕ್ ಹೊರಡ್ತಾ ಇದ್ದಾರೆ. But B J P, Tamil Nadu B J P ಸೇರಿದಂತೆ ಇನ್ನು ಹಲವು ಕಡೆ ಇದನ್ನ ವಿರೋಧಿಸ್ತಾ ಇದ್ದಾರೆ. ಇನ್ನು ಎಂಥ ಮನಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ ಇವರು, ಇಡೀ ದೇಶವೇ ಹೊತ್ಕೊಂಡು ಮೆರಿತಾ ಇದೆ, ಬಟ್ ನಮ್ಮಲ್ಲಿ ಹಿಂಗ್ ಮಾಡ್ತಾ ಇದ್ದಾರಲ್ಲ, ಈ ರೂಪಾಯಿ ಚಿಹ್ನೆಗೆ ಕೋಕ್ ಕೊಡ್ತಾ ಇದ್ದಾರಲ್ಲ, ಅದು ನಮ್ಮವ್ರನ್ನೇ ನಮ್ಮವರೇ ತಂದ ಬೆಳಕಿಗೆ ತಂದಂತಹ ಚಿಹ್ನೆಗೆ ಅನ್ನುವಂಥದ್ದು ಅಣ್ಣಾಮಲೈಯವರು ಕೂಡ ಅದನ್ನ ಹೇಳಿದ್ದಾರೆ.